ನಮಸ್ಕಾರ ಫ್ರೆಂಡ್ಸ್, ಇದು ನನ್ನ ಚಾನಲಿನ ಮೊದಲನೇ ವಿಡಿಯೋ ಹಾಕ್ತಾಯಿದ್ದೀನಿ. ದಯವಿಟ್ಟು ಸಪೋರ್ಟ್ ಮಾಡಿ, ಹಾಗೆ ಲೈಕ್ ಮಾಡಿ. ಈ ವಿಡಿಯೋ ಬಂದು ನಮ್ಮ ಕಬ್ಬಿನ ಫ್ಯಾಕ್ಟ್ರಿ ಬಗ್ಗೆ. ನಾನು ಫ್ಯಾಕ್ಟ್ರಿಯಲ್ಲಿ ಈಗ ಇಂಜಿನಿಯರ್ ಅಂತ ಕೆಲಸ ಮಾಡ್ತಾಯಿದ್ದೀನಿ. ಸೊ ಕೆಲವೊಂದು ಜನರಿಗೆ ಹೆಲ್ಪ್ ಆಗಲಿ ಅಂತೇಳಿ ಮಾಡ್ತಾಯಿದ್ದೀನಿ ವಿಡಿಯೋ. ಸೊ ಇದು ಕಬ್ಬಿಂದು ಮೆಕ್ಯಾನಿಕಲ್ ಹಾರ್ವೆಸ್ಟಿಂಗ್ ಅಂತೇಳಿ ಟಿಪ್ಲರು ಟಿಪ್ಲರ್ದಲ್ಲಿ ಬರುತ್ತೆ. ಬಂದು ನಿಂತ ಮೇಲೆ ರೊಟೇಟಿಂಗ್ ಆಟೋಮೆಟಿಕ್ ರೊಟೇಟ್ ಆಗಿ ಈ ಥರ ಒಬ್ಬ ಆಪ್ರೇಟರ್ ಇರ್ತಾನೆ. ಹುಕ್ ಬರ್ಬಿಟ್ಟು ಚೈನ್ಗೆ ಟೈಟ್ ಮಾಡಿ ಅದನ್ನ ಲಿಫ್ಟಿಂಗ್ ಮಾಡ್ತೀನಿ. ಅಪ್ ಟು ಸೆವೆಂಟಿ ಡಿಗ್ರಿ ತನಕ ಟ್ರಕ್ ಟಿಪ್ಲರು ಥ್ರೂ ಹೈಡ್ರಾಲಿಕ್ ಪ್ರೆಷರಿಂದ ಲಿಫ್ಟ್ ಮಾಡ್ತೀವಿ. ಸೊ ಈಗ ಲಿಫ್ಟ್ ಮಾಡಿದ ತಕ್ಷಣ ಈಗ ಒಳಗಡೆ ಇದ್ದಿದ್ದೆಲ್ಲ ಕಬ್ಬು ಈ ಥರ ಹೊರಗಡೆ ಬರುತ್ತೆ. ಅನ್ಲೋಡಿಂಗ್ ಅನ್ಲೋಡಿಂಗ್ ಮಾಡ್ತಾರೆ. ಮುಂದೆ ಇದು ಕೇನ್ ಕ್ಯಾರಿಯರ್ ಅಂತ ಹೇಳಿ ಒಳಗಡೆ ಕೇನ್ ಕ್ಯಾರಿಯರ್ ಥ್ರೂ ಕೇನು ಒಳಗಡೆ ಹೋಗುತ್ತೆ. ಆಮೇಲೆ ಮುಂದ್ಗಡೆ ಏನಿದೆ, ಇದು ನಾರ್ಮಲ್ ಕೇನು. ಫೀಡಿಂಗ್ ಟೇಬಲ್ ಇದೆಯಲ್ಲ ಅಲ್ಲಿ ಮುಂದ್ಗಡೆ ಫೀಡಿಂಗ್ ಟೇಬಲ್ ಅಂತಾರೆ ಅದಕ್ಕೆ. ಅದರಲ್ಲಿ ನಾರ್ಮಲ್ ಕೇನು, ಅದರಲ್ಲಿ ಏನು ಗ್ಯಾಪ್ ಬರುತ್ತೆ ಅಲ್ಲ ಕೇನ್ ಕ್ಯಾರಿಯರ್ದಲ್ಲಿ, ಅಲ್ಲಿ ಈ ಥರ ಕಬ್ಬನ್ನು ಅಲ್ಲಿ ಮುಂದ್ಗಡೆ ಹಾಕೊಂತಾರೆ. ಅಲ್ಲಿ ಒಬ್ಬ ಆಪ್ರೇಟರ್ ಇರ್ತಾನೆ. ಸೊ ಈ ಕಡೆದು ಫೀಡಿಂಗ್ ಇದು ಹೋಗುತ್ತೆ, ಆ ಕಡೆದು ಆ ಕಡೆ ಹಾಕ್ತಾರೆ. ಏನು ಗ್ಯಾಪಲ್ಲಿ ಬರುತ್ತಲ್ಲ ಅಲ್ಲಿ ಹಾಕ್ತಾರೆ. ಆಮೇಲೆ ಈ ಕಡೆ ಮೆಕ್ಯಾನಿಕಲ್ ಹಾರ್ವೆಸ್ಟಿಂಗ್ ಅನ್ಲೋಡಿಂಗ್ ಇರುತ್ತೆ. ಆಮೇಲೆ ಸ್ಟೆಪ್ ಬೈ ಸ್ಟೆಪ್ ಹಾಕ್ತಾರೆ. ಒಂದು ಡಬ್ಬೆಯಲ್ಲಿ ಮೂರಿಂದ ನಾಲ್ಕು ಟೈಮ್ ಖಾಲಿ ಆಗುತ್ತೆ, ಒನ್ ಟೈಮ್ ಹಾಕಲ್ಲ. ಒನ್ ಟೈಮ್ ಹಾಕಿದ್ರೆ ಮುಂದ್ಗಡೆ ಎಲ್ಲ ಒಳಗೆ ಎಕ್ವಿಪ್ಮೆಂಟ್ಸ್ ಮೇಲೆಲ್ಲ ಲೋಡ್ ಬರುತ್ತೆ. ಅದಕ್ಕೆ ಸ್ವಲ್ಪ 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 ಹಾಕಿ ಖಾಲಿ ಮಾಡುತ್ತೆ. ಮುಂದ್ಗಡೆ ಬಂದ ಇದು ನಾರ್ಮಲ್ ಕೇನ್, ಇದೆಲ್ಲ ಟ್ಯಾಕ್ಟರ್ದಲ್ಲಿ ಏನು ತರ್ತಾರಲ್ಲ ಕೇನು, ಆ ಕೇನು. ಆ ಕೇನ್ಗೆ ಏನಪ್ಪ ಅಂದರೆ ಕ್ರೇನ್ ಇರ್ತದೆ. ಕ್ರೇನು ಕೆಲವೊಂದು ಹದಿನೈದು ಟನ್ನು, ಕೆಲವೊಂದು ಇಪ್ಪತ್ತು ಟನ್ ಇರ್ತವೆ, ಆಮೇಲೆ ಹನ್ನೆರಡುವರೆ ಟನ್ ಇರ್ತವೆ. ಸೊ ಈ ಕ್ರೇನಲ್ಲಿ ಈ ಥರ ಲೇಬರ್ಸ್ ಇರ್ತಾರೆ, ಅವರು ಸೀಲಿಂಗನ್ನು ಅಲ್ಲಿ ಹುಕ್ಕಿಗೆ ಹಾಕ್ತಾರೆ. ಹುಕ್ಕಿಗೆ ಹಾಕಿದ ಬಳಿಕ ಹಿಂಗೆ ಲಿಫ್ಟ್ ಮಾಡ್ತಾರೆ. ಲಿಫ್ಟ್ ಮಾಡಿದ್ರೆ ಎತ್ತಾರೆ ಮೇಲೆ ಮೇಲೆ ಆಪ್ರೇಟರ್ ಇರ್ತಾರೆ. ಮೇಲೆ ಎತ್ತಿದ ಬಳಿಕ ಈ ಥರ ಹಿಂಗೆ ತೊಗೊಂಬರ್ತಾರೆ ಲೋಡ್. ಎತ್ತೋ ಟೈಮ್ದಾಗ ಲೋಡ್ ಹೆವಿ ಆಗಿ ಇಲ್ಲ ಸೀಲಿಂಗ್ ವೀಕ್ ಇದ್ದವು ಅಂದ್ರೆ ಕಟ್ ಆಗ್ತದೆ, ಕಟ್ಟಾಗಿ ಕೆಳಗೆ ಬರ್ತದೆ. ಸೊ ಆ ಟೈಮಿಗೆ ನಾವು ಜೆ ಸಿ ಬಿ ಇಟ್ಟಿರ್ತೀವಿ ಒತ್ಲಕ್ಕೆ. ಈ ಥರ ತಂದು ಈ ಫೀಡಿಂಗ್ ಟೇಬಲ್ ಅಂತೀವಿ, ಫೀಡಿಂಗ್ ಟೇಬಲ್ ಫೀಡ್ ಮಾಡ್ತಾರೆ. ಫೀಡಿಂಗ್ ಟೇಬಲಲ್ಲಿ ಇಡ್ತಾರೆ. ಖಾಲಿ ಆದ ಬಳಿಕ ಈ ಥರ ಟ್ಯಾಕ್ಟ್ರು ಹೊರಗಡೆ ತೆಗಿತಾರೆ. ಹೊರಗಡೆ ತೆಗೆದ್ರಪ್ಪ ಅಂತಂದ್ರೆ ನೆಕ್ಸ್ಟ್ ಟ್ಯಾಕ್ಟ್ರ್ ಅಲ್ಲಿ ಬರುತ್ತೆ. ಈ ಥರ ಫೀಡಿಂಗ್ ಟೇಬಲ್ದಲ್ಲಿ ತಂದಿಡ್ತಾರೆ ಕಬ್ಬ. ಕಬ್ಬ ತಂದಿಟ್ಟ ತಕ್ಷಣ ಮುಂದೆ ಏನಿದೆ ಕೇನ್ ಕೇರ್ ಅಂತ ಹೇಳಿದ್ನಲ್ಲ, ಆ ಕೇನ್ ಕೇರಿಯರಲ್ಲಿ ನೋಡ್ಕೊಂಡು ಗ್ಯಾಪ್ ನೋಡ್ಕೊಂಡು ಈ ಥರ ಫೀಡ್ ಮಾಡ್ತಾರೆ ಹುಡುಗರು.
ಫೀಡ್ ಮಾಡಿದ ತಕ್ಷಣ ಇದು ಆಟೋಮೆಟಿಕ್ ಡಿಹುಕ್ ಮಾಡ್ಕೋತೈತೆ. ಅಂದ್ರೆ ಸೀಲಿಂಗ್ ಹಾಕಿರ್ತಾರಲ್ಲ, ಆಟೋಮೆಟಿಕ್ ಸೀಲಿಂಗ್ ತಕ್ಕೋತದ ಅದು. ತಕ್ಕೊಂಡು ಸಿಂಗಲ್ ಸೈಡ್ ಮೂ ಒನ್ ಸೈಡ್ ಸೀಲಿಂಗ್ ಮೇಲೆ ಎತ್ತಾರೆ, ಕೂಲ್ ಆಗಿಬಿಡ್ತದೆ. ಆಮೇಲೆ ಇದು ಅಪೋಸಿಟ್ ಸೈಡ್ ಫೀಡಿಂಗ್ ಟೇಬಲ್, ಎರಡು opposite side feeding table, opposite opposite. ಈ ಕಡೆದು ಈ ಥರ ಲೋಡ್ ಹಾಕಿ ಮ್ಯಾಲೆ ಕ್ರೇನ್ದಲ್ಲೇ ಎತ್ತಾರೆ. ಇದು ಹೆವಿ ಲೋಡ್ ಐತೆ ಸ್ವಲ್ಪ. ಹಂಗೆ ಎತ್ತಿ ತೊಗೊಂಬಂದು ಈ ಕಡೆ ಟೇಬಲಲ್ಲಿ ಇಡ್ತಾರೆ. ಈ ಟೇಬಲ್ದಾಗ ಇಟ್ರಪ್ಪ ಅಂತಂದ್ರೆ ಈ ಟೇಬಲ್ದಲ್ಲಿಂದ ಫೀಡಿಂಗ್ ಈ ಕಡೆ ಮಾಡ್ಕೋತಾರೆ, ಆ ಟೇಬಲ್ ಫೀಡಿಂಗ್ ಈ ಕಡೆ ಮಾಡ್ಕೋತಾರೆ. ಸೊ ಇದು ಕೇನ್ ಕ್ಯಾರಿ ಏನೈತಿ ಫುಲ್ಲಾಗಿ ಒಳಗಡೆ ಹೋಗ್ತಿರ್ತೈತಿ. ಒಂದು step by step step by step ಏನಾಗುತ್ತೆ ತಕ್ಕೋತ ಹೋಗುತ್ತೆ. ಮುಂದಿಂದ ಮುಂದೆಲ್ಲ ಎಕ್ವಿಪ್ಮೆಂಟ್ಸ್ ಭಾಳ ಇರ್ತವೆ ಇನ್ನು. ಜಸ್ಟ್ ಇದು ಬಿಗಿನಿಂಗ್ ಅಷ್ಟೇ. ಇದು ಅನ್ಲೋಡಿಂಗ್ ಹೆಂಗೆ ಮಾಡ್ತಾರಪ್ಪ ಅಂತ ಈ ವಿಡಿಯೋದಾಗ ತೋರಿಸಿದ್ವಿ. ಸೊ ಒಂದು ಸಿನಿಮೆಟಿಕ್ ವಿಡಿಯೋ ಐತಿ, ನೋಡ್ಕೊಂಡು.